ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆಯಲ್ಲಿ ಕಾವೇರಿ ಅವರು ಅಗಸ್ತ್ಯ ಅವರನ್ನು ಹುಡುಕ್ತಾ ಇರ್ತಾರೆ. ಅಗಸ್ತ್ಯ ಅವರು ಬೇಕು ಅಂತಲೇ ಸತಾಯಿಸ್ತಾ ಇರ್ತಾರೆ. ಆಗ ಅವರ ಚಿಕ್ಕಪ್ಪ ರವಿ ಅವರು ಬಂದು ಹಿಂದ್ಗಡೆ ನಿಂತ್ಕೊಳ್ತಾರೆ. ಏ, ಏನು ಮಾಡ್ತಾ ಇದೆಯಾ ಇಲ್ಲಿ? ಮದುವೆ ಕಣೋ, ಹೋಗು ಅಂತ ಹೇಳ್ತಾರೆ. ಹಾಂ ಚಿಕ್ಕಪ್ಪ, ಮಮ್ಮಿ ಕರಿತಾ ಇದ್ದಾರೆ ನೋಡಿ ನಿನಗೆ ಅಂತ ಹೇಳಿ ಅವರು ಹಬ್ಬ ತಪ್ಸ್ಕೊಂಡೆ ಚಿಕ್ಕಪ್ಪ ಅವರಿಂದ ಅಂತ ಹೇಳ್ಕೊಂಡು ಹೋಗ್ತಾರೆ. ಆಗ ಕಾವೇರಿಯವರು ಅಗಸ್ತ್ಯ ಅವ್ರನ್ನ ಹುಡುಕ್ತಾ ಇರ್ತಾರೆ. ಅವರು ಕಾವೇರಿಯವರು ಹುಡ್ಕೋ ಇದರಲ್ಲಿ ಅವ್ರ ಚಿಕ್ಕಪ್ಪನ ಡ್ಯಾಶ್ ಹೊಡಿತಾರೆ. ಏ, ಏನಿದು, ಈ ಥರ ಡ್ರೆಸ್ ಹಾಕ್ಕೊಂಡು ಅಂತ ಕಣ್ಣು ಕಾಣಲ್ವ ನಿನಗೆ ಅಂತ ಹೇಳ್ತಾರೆ. ಆಗ ಅವರು ಹೋಗ್ತಾರೆ. ಹೋದ ನಂತರ ಕಾವೇರಿಯವರು ಹುಡುಕ್ತಾನೆ ಇರ್ತಾರೆ ಅಗಸ್ತ್ಯ ಅವ್ರನ್ನ. ಅಗಸ್ತ್ಯ ಅವರು ರೂಮಿಗೆ ಬಂದು ರೂಮಿನ ಮಂಚದ ಹತ್ತಿರ ಈ ಕಡೆ ಅಡ್ಕೊಂಡಿರ್ತಾರೆ ಕೂತ್ಕೊಂಡು. ಆಗ ಕಾವೇರಿಯವರು ಹೋಗೋ ಥರ ಮಾಡಿ ಹೋಗಿರಲ್ಲ, ಮತ್ತೆ ವಾಪಸ್ ಬಂದು ಅವ್ರನ್ನ ನೋಡ್ತಾ ಇರ್ತಾರೆ. ಮತ್ತು ಬಾಗಿಲ ಹಾಕ್ಕೊಂಡು ಒಳಗಡೆ ಬರ್ತಾರೆ. ಬರ್ರಿ ಬರ್ರಿ ಅಂತ ಇಲ್ಲಿ ಕೈಯಿಂದ ಸಿಗ್ನಲ್ ಮಾಡ್ತಾರೆ. ಅವರು ಯಾಕೆ ಹೆಂಡ್ತಿ, ಯಾಕೆ ಹೆಂಡ್ತಿ ಅಂತ ಕರೀತಾರೆ. ಬರ್ರಿ ಅಂತ ಹೇಳ್ತಾರೆ. ಎಳ್ಕೊಂಡೋಗಿ ಗೋಡೆಗೆ ತಬ್ತಾರೆ ಅಗಸ್ತ್ಯ ಅವರನ್ನು. ಅಗಸ್ತ್ಯ ಅವ್ರನ್ನ ತಬ್ಬಿ, ಹೆಂಡ್ತಿ ರೀ, ಹೆಂಡ್ತಿ, ಏನು ಮಾಡ್ತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ. ಆಗ ಕಾವೇರಿಯವರು ಅಗಸ್ತ್ಯ ಅವರ ಶರ್ಟ್ ಗುಂಡಿಯನ್ನು ಬಿಚ್ಚುತ್ತಾ ಇರ್ತಾರೆ. ಅಯ್ಯಪ್ಪ ಅಂತ ಈ ಥರ ಅಗಸ್ತ್ಯ ಅವರು ಹೇಳ್ತಾರೆ. ಆಗ ಸುಮ್ಮನೆ ಹೊಡಿತಾರೆ. ಆಗ ಕಾವೇರಿಯವರು ಹೋಗ್ತಾ ಇರ್ತಾರೆ. ಕಾವೇರಿಯವರನ್ನು ಅಗಸ್ತ್ಯ ಅವರು ಹಿಡಿದು ಎಳ್ಕೊಂಡು ಹತ್ತಿರ ಎಳ್ಕೊಳ್ತಾರೆ. ಆಗ ಏನು ಏನು ಅಂತ ಹೇಳ್ತಾರೆ. ನಾ ಏನೋ ಹೇಳ್ಬೇಕು ಅಂದ್ಕೊಂಡಿದ್ದೆ. ಹಾಂ, ಹೇಳ್ರಿ ಹೇಳ್ರಿ ಅಂತ ಹೇಳ್ತಾರೆ. ಅದೇ ನಿಮ್ಮ ಕೈಯಲ್ಲಿ ಮೆಹಂದಿ ಹಚ್ಚಿಸ್ಕೋಬೇಕು ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ಅಯ್ಯೋ ಅಗಸ್ತ್ಯ, ಮೆಹಂದಿ ಹಚ್ಚೋದು ಕೆಲಸ ಮಾಡು, ಏನು ಮಾಡ್ತಾ ಇದೀಯಾ ಅಂತ ಅವರೇ ಅಂದ್ಕೊಳ್ತಾರೆ. ಅವ್ರನ್ನ ಕಾವೇರಿ ಅವ್ರನ್ನ ಮಂಚದ ಮೇಲೆ ಕೂರಿಸಿ ಮೆಹಂದಿಯನ್ನು ತೆಗೆದುಕೊಳ್ತಾರೆ. ಏನೋ ಮಾತಾಡಲ್ಲ ಅಂತಂದಿದ್ರಿ, ನೀವು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ತಕ್ಷಣ ಎಲ್ಲ ಮರ್ತೋಯ್ತು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಕೈ ಕೊಡ್ರಿ ಅಂತಾರೆ. ಏ, ನನಗೆ ಕೈ ಕೊಡೋ ಅಭ್ಯಾಸ ಇಲ್ಲಪ್ಪ ಅಂತ. ಮೆಹಂದಿ ಹಚ್ಚೋದಕ್ಕೆ ಕೈ ಕೊಡ್ರಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಆಗ ಮೆಹಂದಿ ಹಚ್ಚುತ್ತಾರೆ. ಅಯ್ಯೋ ಸರ್, ನೀವು ಮೆಹಂದಿ ಕ್ಲಾಸಿಗೆ ಏನಾದರೂ ಹೋಗಿದ್ರಾ, ಇಷ್ಟು ಚೆನ್ನಾಗಿದೆ ಅಂತ ಹೇಳಿ ಬರ್ತಾರೆ. ಬರೋ ಹೊತ್ತಿಗೆ ಇಲ್ಲಿ ಅತ್ತೆಯವ್ರನ್ನ ಮೀಟ್ ಮಾಡ್ತಾರೆ. ಅತ್ತೆಯವರು ಅಂಬಿಕಾ ಅವರು. ಏ, ಏನೇ ಕಣ್ಣು ಕಾಣಲ್ವೇನೆ ನಿನಗೆ ಅಂತ. ನಾನು ಕೈ ನೋಡ್ಕೊಂಡು ಬರ್ತಾ ಇದ್ದೆ ಅತ್ತೆ, ನೋಡಿ ನನ್ನ ಗಂಡ ಮೆಹಂದಿ ಹಚ್ಚಿದ್ದಾರೆ ಕೈಗೆ, ನಾಳೆ ಯಾವಾಗ ಆಗುತ್ತಪ್ಪ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾರೆ ಕಾವೇರಿಯವರು. ಅಂಬಿಕಾ ಅವರು ಆವಾಗ ಮನಸ್ಸಲ್ಲೇ ನಿಂತ್ಕೊಂಡು, ಅಯ್ಯೋ ವೃಂದ ಕೈದು ಮೆಹಂದಿ ಹಚ್ಚಿದೆಲ್ಲ ಹಾಳು ಮಾಡ್ಕೊಂಡು ಬಿಟ್ಟಿದ್ದಾಳೆ, ಅಯ್ಯಪ್ಪ ಇವಳನ್ನ ಏನಾದರೂ ನೋಡಿಬಿಟ್ರೆ ಅಂತ ಇವರು ಮನಸ್ಸಲ್ಲೇ ಅಂದ್ಕೊಳ್ತಾರೆ, ಭಯ ಆಗ್ತಾರೆ. ಇಲ್ಲಿ ಅಗಸ್ತ್ಯ ಅವರು ಅವ್ರ ಅಕ್ಕನ ಹತ್ರ ಬರ್ತಾರೆ. ಕಾಲಿಗೆ ಮೆಹಂದಿ ಹಚ್ಚಿ, ಅಕ್ಕ ನೀ ನನ್ನ ಬೆಸ್ಟ್ ಫ್ರೆಂಡು, ನಾ ಎಲ್ಲ ಸೀಕ್ರೆಟನ್ನು ನಿನ್ನ ಹತ್ರ ಹಂಚ್ಕೊಳ್ತಿದ್ದೆ ಚಿಕ್ಕವನಿದ್ದಾಗ ಅಂತ ಹೇಳ್ತಾರೆ. ಆಗ ಅನಿಕಾ ಅವರು, ನೀನು ಹುಟ್ಟಿದಾಗ ಅಪ್ಪ ಅಮ್ಮ ಅಜ್ಜ ಅಜ್ಜಿ, ಎಲ್ಲರೂ ನನಗೆಲ್ಲಿ ಪ್ರೀತಿ ಕಡಿಮೆ ಆಗುತ್ತೋ ಅಂತ ಅಂದ್ಕೊಂಡಿದ್ದೆ, ಆದರೆ ನೀ ಬಂದ ಮೇಲೆ ಅವ್ರಿಗಿಂತ ಹೆಚ್ಚು ಮುದ್ದು ಮಾಡೋದೇ ನಾನು. ನನಗೆ ನಿನ್ನ ಯಾರ ಹತ್ರನೂ ಕೊಡೋಕ್ಕೆ ಮನಸ್ಸಾಗೋದಿಲ್ಲಾಗಿತ್ತು. ನಾನು ನನ್ನ ಮಗ ನನ್ನ ಮಗ ಅಂತ ಹೇಳ್ತಿದ್ದೆ ಅಂತ ಅನಿಕಾ ಅವರು ಅಗಸ್ತ್ಯ ಅವ್ರ ಹತ್ರ ಹೇಳ್ತಾರೆ. ಅಕ್ಕ, ನಾವು ಒಂದು ಸರಿ ಟ್ರಿಪ್ಪಿಗೆ ಹೋಗಿದ್ರು ಗೊತ್ತಲ್ಲ, ಒಂದು ಸರಿ ಬೈಸ್ಕೊಂಡಿದ್ದು ಅಂತ ಹೇಳ್ತಾರೆ. ಹಾಂ ಗೊತ್ತು ಅಂತ ಹೇಳ್ತಾರೆ. ನೀನು ಬೇರೆಯವ್ರ ಮನೆಗೆ ಕಳ್ಸೋಕ್ಕೆ ಬೇಜಾರಕ್ಕ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿ ರಾತ್ರಿ ಹೊತ್ತಿಗೆ ಕಾವೇರಿ ಅವ್ರನ್ನ ಕೈಗೆ ಮೆಹಂದಿ ಹಚ್ಚಿರ್ತಾರಲ್ಲ ಅಗಸ್ತ್ಯ, ಅದನ್ನು ಅಳಿಸೋದಕ್ಕೆ ಅಂಬಿಕಾ ಅವರು ಬಂದಿರ್ತಾರೆ. ಆಗ ಕಾವೇರಿ ಅವರು ತಿರುಗಿ ಮನ್ಕೊಳ್ತಾರೆ. ತಿರುಗಿ ಮನ್ಕೊಂಡಾಗ ಅಜ್ಜಿ ನೀರು ಕುಡಿಯೋಕ್ಕೆ ಎದ್ದಿರ್ತಾರೆ. ನೀರು ಕುಡಿದು ಮತ್ತೆ ಲೈಟ್ ಆಫ್ ಮಾಡಿ ಮತ್ತೆ ಮನ್ಕೊಳ್ತಾರೆ. ಅಂಬಿಕಾ ಅವರು ಕೈಯಲ್ಲಿ ಮೆಹಂದಿಯನ್ನು ಹಾಳು ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಆಗ ಅಜ್ಜಿಯವರು ಎದ್ದೇಳ್ತಾರೆ. ಎದ್ದು ಕೈ ಒರೆಸೋಷ್ಟು ಹೊತ್ತಿಗೆ ಅವ್ರ ಹತ್ರ ಬಂದು ಅಂಬಿಕಾ ಅವ್ರನ್ನ ಸುಮ್ಮನೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅಂಬಿಕಾ, ಏನು ಮಾಡ್ತಾ ಇದೀಯಾ ನೀನು? ಹಾಂ, ಅವ್ರ ದೇವರೇ ಕಾವೇರಿ ಮತ್ತು ಅಗಸ್ತ್ಯನ ಒಂದು ಮಾಡಿದ್ದು, ನೀನು ಈ ಥರ ಮಾಡ್ತಾ ಇದೀಯಾ? ವೃಂದನ ಮದುವೆಗೆ ಅಗಸ್ತ್ಯನ ಜೊತೆ ಆಗೋದಿಲ್ಲ, ನೋಡ್ತಾ ಇರು ನೀನು ಅಂತ ಅಜ್ಜಿಯವರು ಹೇಳ್ತಾರೆ. ನೋಡ್ತಾ ದೇವರು ಯಾವ ಥರ ಮಾಡ್ತಾನೆ, ಅರ್ಶಿಣದ ಶಾಸ್ತ್ರದಲ್ಲಿ ದೇವರೇ ಅವ್ರ ಮೇಲೆ, ಅಗಸ್ತ್ಯ ಮತ್ತು ಕಾವೇರಿ ಮೇಲೆ ಅರ್ಶಿಣ ಬೀಳೋ ಹಾಗೆ ಮಾಡಿದ್ರು ದೇವರು ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅದಾ, ಅದು ಒಬ್ಬರು ಡ್ಯಾಶ್ ಹೊಡೆದಿದ್ದು, ಅದಕ್ಕೋಸ್ಕರ ಬಿದ್ದಿದ್ದು ಅಂತ ಹೇಳ್ತಾರೆ. ಈ ಥರ ಕೈಯಲ್ಲಿ ಮೆಹಂದಿಯನ್ನು ಅಳಿಸೋದ್ರಿಂದ ಏನೂ ಲಾಭ ಇಲ್ಲ, ಹೋಗು ಹೋಗು ಮನ್ಕೋ ಹೋಗು ಅಂತ ಅಜ್ಜಿ ಅಂಬಿಕಾ ಅವರಿಗೆ ಹೇಳ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಗಿ.